Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲಿ ಹೊರಟದು ಅಂತ ಹೇಳಿದ್ರೆ ಮೆಜೆಸ್ಟಿಕ್ಗೆ ಹೊರಟದು. ಮೆಜೆಸ್ಟಿಕ್ಕಿಗೆ ಯಾಕೆ ಅಂತ ಹೇಳಿದ್ರೆ ಫಿಶ್ ತರ್ಲಿಕ್ಕೆ. ನಮ್ಮ ಪಿ ಜಿಗೆ ಇವತ್ತು ಇಡೀ ಫಿಶ್ ಫ್ರೈ ಮಾಡುದು. ಹಾಗೆ ಊರಿಂದ ನಮ್ಮ ಫ್ರೆಂಡ್ ಬರುವಾಗ ಫಿಶ್ ತರ್ತಾನೆ ಅಂತ ಹೇಳಿದ. ಹಾಗೆ ನಾವೀಗ ಹೊರಟದೀಗ ನಾನು, ಅಖಿಲ್, ಯಶವಂತ್, ಆ ಚಂದ ವಿನಾಯಕ್ ಬರ್ತಾ ಇದ್ದಾರೆ ಟ್ರೈನಲ್ಲಿ. ಓಕೆ, ಹೋಗುವ. ಓಕೆ, ಫಿಶ್ ತರ್ಲಿಕ್ಕೆ ನಾವೀಗ ಹೋಗುವ ಮೆಜೆಸ್ಟಿಕ್ಗೆ. ಇವಾಗ ಯಶವಂತ್ ಗಾಡಿ ತೆಗಿತಾ ಇದ್ದಾನೆ. ಗಾಡಿ ತೆಗ್ದಿನ ಅಲ್ಲಿಗೆ ನಮ್ಮ ಈ ಬೈಕ್ ಹಾಕ್ಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಾದ್ರೆ ಅಲ್ಲಿಗೆ ಹಾಗೆ ಬಿಟ್ರೆ ಬೇರೆ ಯಾವ್ದಾದ್ರು ಗಾಡಿ ಬಂದು ಹಾಕಿದ್ರೆ ಅವನಿಗೆ ಗಾಡಿ ಇಡ್ಲಿಕ್ಕೆ ಮತ್ತೆ ಸ್ಪೇಸ್ ಇರುದಿಲ್ಲ. ಓಕೆ, ಇನ್ನೊಂದ್ ಎರಡು ಮೂರು ಗಾಡಿ ತಂದಲ್ಲಿ ಈಗ ಹಾಕ್ಬೇಕಂತೆ. ಇವಾಗ ನಾವು ಯಮ್ಲೂರ್ ಸಿಗ್ನಲ್ ಇಂದ ಹೋಗ್ತಾ ಇದ್ದೇವೆ. ಇವಾಗ ಸಿಗ್ನಲ್ ಬಿಟ್ಟಷ್ಟೇ ಸೀದಾ ಹೋಗುವ. ನಮ್ಮ ಡ್ರೈವರ್ ಯಶವಂತ್ರವರು ನೋಡಿ, ಅವರ ಡ್ರೈವಿಂಗ್ ಎಲ್ಲ ಉಂಟಲ್ಲ ಪರ್ಫೆಕ್ಟ್ ನೋಡಿ ಇವಾಗ. ಹಾ, ಮತ್ತೆ ಈ ಕಡೆ ಅಖಿಲೇಶ್ ಕಂಡಕ್ಟರ್ ಕೂತಿದ್ದಾರೆ. ಓಕೆ, ಸೈ ಹಾ ನೋಡು, ಎಚ್ ಎಲ್ ರೋಡ್ ಇದು. ಹೋಗುವ ಈಗ ಮೆಜೆಸ್ಟಿಕ್ ಹೋಗುವ ರೋಡಲ್ಲಿ ಮುರುಗೇಶ್ ಪಾಳ್ಯ ಅಂತ ಸಿಗ್ತದೆ. ಅಲ್ಲಿ ಒಂದೀಗ ನಾವೀಗ ಟೀ ಕುಡಿದು ಹೋಗುವ ಅಂತ. ಆ, ಅಖಿಲ್ ಟೀ ಕುಡಿದಿಲ್ಲಂತೆ. ನಾನು ಮತ್ತೆ ಯಶವಂತ ಟೀ ಕುಡಿದು ಈಗ ಹೊರಡುದೀಗ. ಹೇಗಿತ್ತು ಯಶವಂತ ಟೀ? ಹಾ, ಹೌದಾ? ಯಶವಂತ ಕುಡ್ದದ್ದು ಕಾಫಿ ಆಯ್ತಾ. ನಾನು ವಿಡಿಯೋದ ಪೋರ್ಸಲ್ಲಿ ಅವನು ಟೀ ಅಲ್ಲ ಅಂತ ಕೇಳಿಬಿಟ್ಟೆ. ಅವನು ಅವನು ಚಂದ ಉಂಟು ಅಂತ ಒಟ್ಟಿಗೆ ನನ್ನೊಟ್ಟಿಗೆ ಹೇಳಿಬಿಟ್ಟೆ ವಿಡಿಯೋದ ಪೋರ್ಸಲ್ಲಿ. ಅವನು ಕುಡ್ದದ್ದು ಕಾಫಿ, ನಾನು ಕುಡ್ದದ್ದು ಟೀ. ಒಂದು ಹೇಗಿತ್ತು ಯಶವಂತ?
ಹಾ, ಸೂಪರ್ ಇತ್ತು.
ಸೂಪರ್ ಆಯ್ತಾ?
ಅಡ್ಡಿ ಒಳ್ಳೆ ಟೀ. ಬೆಳಿಗ್ಗೆ ಅದು ಫ್ರೆಶ್ ಆಯ್ತು ಇವಾಗ.
ಫ್ರೆಶ್ ಆಯ್ತಲ್ಲ? ಓಕೆ. ಅಖಿಲಿಗೆ ಫ್ರೆಶ್ ಆಗಲ್ಲ, ಅವನು ನಿದ್ದೆಯಲ್ಲಿದ್ದಾನೆ, ಕೂತಿದ್ದಾನೆ. ಅವನು ಹೇಳುದು ಟೀ ಕುಡಿದ್ರೆ ನಿದ್ದೆ ಬರುದಿಲ್ಲ ಅಂತೆ. ಅದಕ್ಕೆ ನೋಡಿ. ಹಾ
ನಾವು ನಿದ್ದೆ ಬಿಡ್ಲಿಕ್ಕೆ ಟೀ ಕುಡಿಯುವುದು, ಟೀ ಕಾಫಿ.
ಹಾ
ಇವಾಗ ನಿದ್ದೆ ಬರಬಾರ್ದು ಅಂತ ಕುಡಿಯೋದಿರ್ತಾರೆ.
ಹಾ ಹಾ ಹಾ
ಎಂತ ಹೇಳುದು ಈ ಸಮಾಜಕ್ಕೆ?
ಹೀಗೆ ನಮ್ಮಲ್ಲಿ ದೊಮ್ಲೂರು ಬ್ರಿಡ್ಜು.
ಅವರು ಹೇಳ್ಕೊಳ್ಳಿ.
ಹಾ ಎಸ್ ನೋಡಿ, ಅದು ಮೇಲೊಂದು ಹೋಗ್ತದೆ, ಅದನ್ನು ಇಂದಿರಾನಗರಕ್ಕೆ ಹೋಗುದು. ಈ ಕಡೆ ಸ್ಟ್ರೈಟ್ ಹೋದ್ರೆ ಮೆಜೆಸ್ಟಿಕ್ ಹೋಗ್ತದಲ್ಲ. ನಾನು
ಕೋರಮಂಗಲ ಲೆಫ್ಟ್ ಹೋದ್ರೆ
ಹೌದಾ? ಓ, ನಾನು ಅಲ್ಲಿ ಬೋರ್ಡ್ ಅಲ್ಲಿ ಇತ್ತು, ನಾನು ನೋಡಿ. ಏ, ಮೆಜೆಸ್ಟಿಕ್ ಇದಕ್ಕೆ ಹೋಗ್ತಲ್ಲ, ಇಂದಿರಾ ನಗರಕ್ಕೆ ಹೋಗುದಲ್ಲ ಅದು? ಇಲ್ಲ ಹೋಗ್ತದಲ್ಲ. I went there. ಬೆಳಿಗ್ಗೆ ಟ್ರಾಫಿಕ್ ಇಲ್ಲ ನೋಡಿ, ಇಷ್ಟು ಕ್ಲಿಯರ್ ಇರ್ತದೆ ಇಲ್ಲಿ ಟ್ರಾಫಿಕ್ ಈ ಸ್ವಲ್ಪ ಆ, ಆದ್ರೂ ಸ್ವಲ್ಪ ಕಮ್ಮಿನೇ ಟ್ರಾಫಿಕ್.
ಉಂಟು.
ಫೈನಲಿ ಗೈಸ್ ನಾವು ಮೆಜೆಸ್ಟಿಕ್ ರೀಚ್ ಆದೆವು. ಆದ್ರೆ ವಿಷಯ ಎಂತ ಆಗಿದೆ ಅಂತ ಹೇಳಿದ್ರೆ, ನಾವು ಸ್ವಲ್ಪ ಮುಂದೆ ಬಂದಿದ್ದೇವೆ, ಅವನು ಸ್ವಲ್ಪ ಹಿಂದೆ ಇದ್ದಾನೆ. ಹಾಗೆ ನಾವು ಈಗ ಅವನನ್ನು ನೋಡಿಕೊಂಡು ಹುಡುಕಿಕೊಂಡು ಹೋಗ್ಬೇಕೀಗ. ಓಕೆ, ಹೋಗುವ. ಮ್ಯಾಪ್ ಎಲ್ಲ ಹಾಕಿಕೊಂಡಿದ್ದೇವೆ. ನಮ್ಮ ಪಾಪದ ಜೀವ ನೋಡಿ ಹೊತ್ತುಕೊಂಡು ಬರ್ತಾ ಇದ್ದಾನೆ. ಧೀರ ಧೀರ ಧೀರ.
ಫೈನಲಿ ಮೀನು ಬಂತು, ಮೀನು ಬಂತು. ವಿನಾಯಕ್ ಕೂಡ ಬಂದ್ರು. ಈಗ ಯಶವಂತ್ ಮೀನು ಹಿಡ್ಕೊಂಡು ಹೋಗ್ತಾ ಇದ್ದಾನೆ. ಹೋಗುವ ಕಾರಿನ ಕಡೆ, ಕಾರಿನ ಕಡೆ ಹೋಗಿ ಅದನ್ನು ಅದನ್ನು ಕಾರಲ್ಲಿ ಹಾಕಿ ಸೀದಾ ಇನ್ನು ವಾಪಸ್ ಪಿ ಜಿ ಕಡೆ ಹೊರಟದ್ದು.
ಇಲ್ಲಿ ನೋಡಿ, ಬಾಕ್ಸ್ ಎತ್ತುವಾಗ ಇಬ್ಬರು ಇದ್ದಾರೆ, ಗಾಡಿಗೆ ಇಡುವಾಗ ಒಬ್ಬನೇ ಇದ್ದಾನೆ ಪಾಪ.
ಉಂಟಾ?
ಅವನು ವಿಡಿಯೋ ಮಾಡ್ತಾ ಇದ್ದಾನೆ ನೋಡಿ ಸರ್.
ವಿನಾಯಕ ಬರುವಾಗ ಎಂತ ತಂದಿದ್ದೆ ಹೇಳು?
ಊಟ ಉಂಟು.
ಫಿಶ್ ತಗೊಬಂದಿದ್ದೆ ಇವರಿಗೆಲ್ಲ ತಿನ್ಲಿಕ್ಕೆ, ಎಲ್ರಿಗೂ ಬಂಗುಡೆ,
ಹಾ, ಎಂತ ಬಂಗುಡೆ ತಂದಿದ್ದೆ? ಹೌದು, ಅದು ಗೊತ್ತಾಯ್ತು.
ಎಷ್ಟು ಬಂಗುಡೆ ಉಂಟಾ?
ಅದಲ್ಲ, ಈಗ ಇದೆಂತ ಹೇಳು?
ಪ್ರಾನ್ ಸುಕ್ಕ.
ಫ್ರಾನ್ ಸುಕ್ಕ ತಂದಿದ್ದಾನಂತೆ, ಇಲ್ಲಿ ಉಂಟು.
ಅದು ನನ್ನ ಒಬ್ಬನಿಗೆ ಆಯ್ತಾ, ಇವರಿಗೆಲ್ಲ ಇಲ್ಲ.
ಓಕೆ,
ನಿಮಗೆ ತಿಂದೇ ಬರ್ಬೋದಿತ್ತಲ್ಲ ಮನೆ.
ಹೌದು, ಸುಮ್ಮನೆ.
ಎಲ್ರಿಗೋಸ್ಕರ ಅಂತ ಸ್ವಲ್ಪ ಸ್ವಲ್ಪ ತಿನ್ಲಿ ಅಂತ ತಗೋ.
ಮತ್ತೆ ಮತ್ತೆ ನನಗೊಬ್ಬನೇ ಅಂತ ಹೇಳಿದೆ ನಾವು.
ಸುಮ್ಮನೆ ಬಿಡು.
ಓಕೆ, ಅಲ್ಲಿ ಇರುದು ಸಣ್ಣ ಟಿಫಿನ್ ಅಲ್ಲಿ.
ಎಲ್ಲರಲ್ಲಿ ನೀನಿಲ್ಲ.
ಈ ನಾ ಇದ್ದೆ ಗುರು, ನಾ ತಿಂದಂತೆ ಬಂದಿದ್ದೆ, ಇಲ್ಲಿ ಬಂದು ತಿನ್ನುವ.
ಅಯ್ಯೋ, ನಮಗಿಲ್ಲ ಹಾಗಾದ್ರೆ. ಎರಡು ಪೀಸ್ ಎರಡು ಪೀಸ್ ಆದ್ರೂ ಸಿಗುತ್ತಾ?
ಹಾ, ಒಂದು ಎರಡು ಪೀಸ್.
ಸಾಕು,
ಅದು ಇಮ್ಯಾಜಿನೇಷನ್ ಮಾಡ್ಕೋಬೇಡ, ದೊಡ್ಡದಲ್ಲ.
ಹಂಗ ಚಿಕ್ಕದೆ. ಓಕೆ, ನಮ್ಮ ಈಗದ ಡ್ರೈವರ್ ಅಖಿಲೇಶ್, ಕಂಡಕ್ಟರ್ ಯಶವಂತ್, ಇದು ಇದು ಕ್ಲೀನರ್ ಈಗದ್ದು. I am a passenger. Big boss. ಇವಾಗ ಸಮಯ ಎಂಟು ನಲ್ವತ್ತ ಐದು.
ಎಂಟು
ನಾವು ಪಿ ಜಿಯಿಂದ ಹೊರಟದ್ದು ಸರಿಯಾದ ಸಮಯ ಏಳು ಗಂಟೆ. ಎದ್ದದ್ದು ಆರು ಗಂಟೆಗೆ, ಬಟ್ ಪುನಃ ಮಲಗಿ ಅಲಾರಾಮ್ ಇಟ್ಟು ವಾಪಸ್ ಆರೂವರೆಗೆ ಎದ್ದೆವು. ಆರೂವರೆಗೆ ಎದ್ದು ಏಳು ಗಂಟೆಗೆ ಹೊರಟೆವು. ಇವಾಗ ರೀಚ್ ಆಗುವಾಗ ಎಷ್ಟು ಆಗ್ತದೆ ಗೊತ್ತಿಲ್ಲ. ಫುಲ್ಲು ಕೆಂಪು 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 ಉಂಟು.
ರೀಚ್ ಆಗುವಾಗ
ಅಂದ್ರೆ ಮ್ಯಾಪ್ ಅಲ್ಲಿ ಹೇಳಿದ್ದು ನಾನು, ಮ್ಯಾಪ್ ಅಲ್ಲಿ ಟ್ರಾಫಿಕ್ ಫುಲ್ ಉಂಟು. ತಗೊಳ್ಳಿ, ತೋರ್ಸು ಮ್ಯಾಪ್ ತೋರ್ಸು.
ಬರುವಾಗ ಆರೂವರೆ, ಬರುವಾಗ
ಮ್ಯಾಪ್ ಅಲ್ಲಿ
ಬರುವಾಗ ಬರುವಾಗ ಏಳು ಗಂಟೆ.
ಆರೂವರೆ ಗಂಡ,
ಏಳು ಗಂಡ ಈಗಲೇ ನೋಡಿ ಗಂಡ.
ಹೋಗುವಾಗ ಒಂಬತ್ತುವರೆ ಗಂಡ.
ಎಸ್, ಈಗ ಫುಲ್ ಕೆಂಪು ಕೆಂಪೆ ಕಾಣ್ತಾ ಉಂಟು. ಪಿ ಜಿಗೆ ರೀಚ್ ಆಗುವಾಗ ಎಷ್ಟು ಗಂಡ ಅಂತ ನೋಡುವ. ಓಕೆ, ಬೆಳಿಗ್ಗೆ ಒಂಬತ್ತು ಗಂಟೆ, ಎಂತ ಬಿಸಿಲು, ಅದಕ್ಕೆ ಗ್ಲಾಸ್ ಹಾಕಿ ಕೂತದ್ದು. ಹೀರೋ ಹೀರೋ ತರ ಕಾಣಿಸ್ತಿಲ್ಲ.
Next left.
Finally back to P G. Time ಒಂಬತ್ತು ಇಪ್ಪತ್ಮೂರು ಆಯ್ತು. ಇವಾಗ ಗಾಡಿ ವಾಪಸ್ ಪಾರ್ಕ್ ಮಾಡ್ತಿದ್ದಾರೆ. ನಮ್ಮ ಗಾಡಿ ಎಲ್ಲ ತೆಗೆದು, ಅಂದ್ರೆ ಬೈಕ್ ಎಲ್ಲ ಇಟ್ಟಿದ್ದೇವಲ್ಲ ಅದನ್ನೆಲ್ಲ ತೆಗೆದು ಈಗ ವಾಪಸ್ ಗಾಡಿ ಪಾರ್ಕ್ ಮಾಡಿ ಆಯ್ತು. ಇದಾಗ ನಾವು ತಂದು ಬಾಕ್ಸ್ ನೋಡಿ, ಇದರಲ್ಲಿ ಮೀನುಂಟು. ಇದರಲ್ಲಿ ನಮಗೆ ಎಷ್ಟು ಅಂತ ಹೇಳಿದ್ರೆ ನೂರಕ್ಕೆ ಆರು ಮೀನು ಸಿಕ್ಕಿತು. ಒಂದು ಒಟ್ಟು ನೂರ ಇಪ್ಪತ್ತು ಮೀನುಂಟಂತೆ ಇದರಲ್ಲಿ. ಓಕೆ, ಇನ್ನೀಗ ನಾನು ಆಫೀಸಿಗೆ ಹೊರಟದ್ದು. ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಲ್ಲ, ಬಂದು ಅಂದ್ರೆ ಮೆಜೆಸ್ಟಿಕ್ಕಿಂದ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಈಗ ಆಫೀಸಿಗೆ ಹೊರಟದ್ದು. ಅಂದ್ರೆ ಇವಾಗಲೇ ಫಿಶ್ ಮಾಡೋದಲ್ಲ, ಫಿಶ್ ನೈಟ್ ಊಟಕ್ಕೆ. ಇನ್ನೀಗ ಹೊರಟದ್ದು, ಬಂದು ಮತ್ತೆ ಒಂದು ಸಂಜೆ ಬಂದು ನೋಡುವ ಹೇಗೆ ಫಿಶ್ ಫ್ರೈ ಹೇಗೆ ಆಗಿದೆ ಅಂತ ಹೇಳಿಕೊಂಡು. ಓಕೆ,
ನಾನು ಆಫೀಸಲ್ಲಿರುವಾಗ ನೋಡಿ ಇವರು ಚಂದ ಅದನ್ನು ಮ್ಯಾರಿನೇಟ್ ಮಾಡಿ ಫಿಶ್ ಅನ್ನು ಫ್ರೈ ಮಾಡಿದ್ದಾರೆ ಆಯ್ತಾ. ನೋಡಿ ಜಗ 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 ಅಂತ ಹೇಳಿಕೊಂಡು.
ಆಫೀಸಿಂದ ಬಂದಷ್ಟೇ ಇವಾಗ. ಆಫೀಸಿಂದ ಬಂದು ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಇನ್ನೀಗ ಊಟ ಮಾಡಬೇಕು. ನೋಡೋ ಫಿಶ್ ಫ್ರೈ ಹೇಗಾಗಿದೆ ಅಂತ ಹೇಳಿಕೊಂಡು. ಓಕೆ, ಬನ್ನಿ. ನೋಡಿ, ಫಿಶ್ ಫ್ರೈ ಮಾಡಿ ರೆಡಿಯಾಗಿದೆ. ನೋಡಿ ಹೇಗೆ ಕಾಣ್ತಾ ಉಂಟು ನೋಡಿ ಫಿಶ್ ಫ್ರೈ. ಇದೆಲ್ಲ ಒಂದು ಪಾತ್ರದಲ್ಲಿ ಉಂಟು, ಈ ಇನ್ನೊಂದು ಪಾತ್ರದಲ್ಲಿ ಕೂಡ ಉಂಟು. ಇದು ಫಿಶ್ ಪಿ ಜಿಗೆಲ್ಲ ರೆಡಿ ಮಾಡಿ ಇಟ್ಟದ್ದು. ಎಷ್ಟು ಇದರಲ್ಲಿ ಸ್ವಲ್ಪ ಉಳಿದಿದೆ ಅಂದರೆ ಯಾರಿಗೆ ಗೊತ್ತಾಗಿರಲಿಲ್ಲ. ಬೆಳಿಗ್ಗೆ ನಾವು ನೋಟಿಸ್ ಹಾಕಿದ್ದೆವು, ಅದು ಯಾರಿಗೆ ಗೊತ್ತಾಗಿರಲಿಲ್ಲ. ಸೊ ಹಾಗೆ ಸ್ವಲ್ಪ ಉಳಿದಿದೆ.
ಇದು ಇವತ್ತಿನ ಊಟ ಹೇಗುಂಟು ನೋಡಿ, ನೋಡುವಾಗಲೇ ಬಾಯಲ್ಲಿ ನೀರು ಬರುದಿಲ್ಲ ಮೀನನ್ನು ನೋಡುವಾಗ. ಇಲ್ಲಿ ನಾನು ಹೇಳಲಿಕ್ಕೆ ಬಂದೆ ಅಂತಂತ ಹೇಳಿದ್ರೆ, ಫಿಶ್ ಅನ್ನು ಟೇಸ್ಟ್ ನೋಡಿ ಭಾರಿ ಚಂದಾಗಿದೆ ಅಂತ ಹೇಳ್ತಾ ಇದ್ದೆ. ಆದರೆ ಈ ಬಿಗ್ ಬಾಸ್ ಅಲ್ಲಿ ನಮ್ಮ ಚೈತ್ರಕ್ಕ ಅವರ ಬೊಬ್ಬೆ ಕೇಳಿ ಅದರ ವಾಯ್ಸ್ ಅನ್ನು ನನಗೆ ಹಾಕ್ಲಿಕ್ಕೆ ಆಗ್ಲಿಲ್ಲ ಆಯ್ತಾ. ಹಾಗೆ ಬ್ಯಾಕ್ ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದೇನೆ ನಾನು.
ಫಿಶ್ ಊಟ ಭಾರಿ ಸೂಪರ್ ಇತ್ತು. ತಿಂದು ಮಾತ್ರ ಹೊಟ್ಟೆ ಫುಲ್ ಆಗಿದೆ ಈಗ, ಅಲ್ಲಾಡ್ದು ಬೇಡ ಅಂತ ಆಗ್ತಾ ಉಂಟು. ಓಕೆ, ಈಗ ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.